Hi friends, welcome to Shree Kannada cooking channel. ಇವತ್ತು ಕರ್ಬೂಜ ಹಣ್ಣು ಹಾಗೆ ಚಿಯರ್ ಸೀಡ್ಸನ್ನು ಉಪಯೋಗಿಸ್ಕೊಂಡು ಒಂದು ತಂಪಾದಂಥ ಒಂದು ಪಾನೀಯನ ಮಾಡ್ತಾಯಿದ್ದೀವಿ. ಇದು ಆರೋಗ್ಯಕರವಾದಂಥ ಪಾನೀಯ. ಈ ಬೇಸಿಗೆ ಕಾಲದಲ್ಲಿ ಶರೀರನ ತುಂಬಾ ತಂಪಾಗಿ ಇಡಬಹುದು. ಈ ಜ್ಯೂಸನ್ನ ಪ್ರತಿದಿನ ಒಂದೊಂದು ಲೋಟ ಕುಡಿತಾ ಬಂದರೆ, ಮೊದಲಿಗೆ ಯಾರೆಲ್ಲ ನಮ್ಮ ಶ್ರೀ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಇಲ್ಲೊಂದು ಪಾತ್ರೆಗೆ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಚಿಯರ್ ಸೀಡ್ಸನ್ನು ಹಾಕ್ತಾಯಿದ್ದೀನಿ. ಚಿಯರ್ ಸೀಡ್ಸ್ ಅಂದರೆ ಬೇರೆ ಏನೂ ಅಲ್ಲ, ಅದು ಕಾಮಕಸ್ತೂರಿ ಬೀಜ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೆನೆಸ್ಕೊಳ್ಳೋಣ. ಇಲ್ಲಿ ಒಂದು ಹಣ್ಣಾಗಿರುವಂಥ ಕರ್ಬೂಜನ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಕರ್ಬೂಜನೂ ಕೂಡ ತುಂಬಾ ತಂಪಾದ ಒಂದು ಪದಾರ್ಥ. ಇದು ಕೂಡ ಶರೀರನ ತಂಪಾಗಿಡುತ್ತೆ. ಈ ಬೇಸಿಗೆ ಕಾಲದಲ್ಲಿ ಈ ಹಣ್ಣನ್ನು ತಿಂದಷ್ಟು ತುಂಬಾ ಒಳ್ಳೆಯದು. ಇದನ್ನು ನಾನಿಲ್ಲೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ನಾವು ಒಂದು 3 ಏಲಕ್ಕಿನ ಹಾಕೊಳ್ಳೋಣ. ಇದು ಮಾಡೋದು ಕೂಡ ತುಂಬಾ ಸುಲಭ. ಇಲ್ಲಿ ಒಂದು ಲೋಟ ಹಾಲನ್ನು ತಗೊಂಡು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಇದಕ್ಕೆ ಕಲ್ಸಕ್ಕರೆನ ಉಪಯೋಗಿಸ್ತಾ ಇಲ್ಲ, ಕಲ್ಸಕ್ಕರೆನೂ ಕೂಡ ಉಪಯೋಗಿಸ್ಕೋಬೋದು. ಸೊ ನನಗೆ ಇಲ್ಲಿ ಕಲ್ಸಕ್ಕರೆ ಸಿಗಲಿಲ್ಲ, ಹಾಗಾಗಿ ಒಂದು 3 ಟೇಬಲ್ ಸ್ಪೂನಷ್ಟು ಸಕ್ಕರೆನ ನಾನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ನೈಸಾಗಿ ಈ ರೀತಿ ರಫಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ಚಿಯರ್ ಸೀಡ್ಸ್ ಎಲ್ಲ ಕ್ಲೀನಾಗಿ ನೆಂದಿದೆ, ನೋಡ್ತಿರ್ಬೋದು. ಇದು ಸ್ವಲ್ಪ ದಪ್ಪಾಗಿ ಬಾಲ್ಸ್ ಥರ ಆಗುತ್ತೆ. ಇದಕ್ಕೆ ನಾವು ಜಾರಲ್ಲಿ ರುಬ್ಬಿರುವಂಥ ಮಿಶ್ರಣನ ಸೇರಿಸ್ಕೋಬೇಕು. ಇಷ್ಟೇ, ಇದು ತುಂಬ ಈಸಿಯಾಗಿ ಮಾಡ್ಕೋಬೋದಾದಂಥ ಒಂದು ತಂಪು ಪಾನೀಯ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನಮ್ಮ ಶ್ರೀ ಕನ್ನಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. Bye bye friends.